Hello everyone, dosa ಮಾಡೋಣ ಅಂತ ರಾತ್ರಿನೇ ಹಿಟ್ಟೆಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಇವಾಗ ದೋಸೆಗೆ ಖಾರ ಚಟ್ನಿ ಮಾಡ್ಕೊತಾ ಇದ್ದೀನಿ. ಕೆಂಪು ಖಾರ ಚಟ್ನಿ ಅಂತ ಯಾವ ಥರ ಅಂತ ನೋಡೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂಚೂರು ಜೀರಿಗೆ, ಒಂದೆರಡು ಪೀಸು ಈರುಳ್ಳಿ, ನಾಲ್ಕೈದು ಟೊಮೊಟೊ ಹಣ್ಣು ಹಾಕೋಬೇಕು. ಟೊಮೊಟೊ ಹಣ್ಣು ಹಾಕೊಂಡು ಚೆನ್ನಾಗಿ ಈ ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪೇಸ್ಟ್ ಮಾಡಿ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಂಚೂರು ಜೀರಿಗೆ ಇಷ್ಟು ಹಾಕ್ಬಿಟ್ಟು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಪ್ಲೇಟ್ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಸ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ ಈ ದೋಸೆಗೆ. ನಾನು ಇದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯನೂ ಮಾಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡಿದ್ದೆ. ಮಾಮೂಲಿ ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿ ಒಂಚೂರು ಅರಿಶಿನ ಹಾಕಿ ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿದ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಈಗ ಮೊಟ್ಟೆ ದೋಸೆ ಮಾಡ್ಕೊಳೋಣ ಅಂದ್ಬಿಟ್ಟು ಮೊಟ್ಟೆ ದೋಸೆಗೆ ರೆಡಿ ಮಾಡ್ಕೊತಾ ಇದ್ದೆ. ಮಾಮೂಲಿ ದೋಸೆ ಹಾಕ್ದಂಗೆ ಹಾಕ್ಬಿಟ್ಟು ಒಂದು ಖಾರ ಖಾರ ಚಟ್ನಿ ಮಾಡ್ಕೊಂಡಿದ್ದೆ, ಅದೊಂದು ಸ್ಪೂನು ದೋಸೆ ಮೇಲೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಬೇಕಾಗುತ್ತೆ. ಸುತ್ತಲೂ ಸ್ಪೂನಲ್ಲಿ ದೋಸೆ ಎಷ್ಟಿದೆಯೋ ಅಷ್ಟಾಗಲ ಹರಡ್ಕೊಂಡು ಆಮೇಲೆ ಬೇಕಂದರೆ ಅದಕ್ಕೆ ಮೇಲೆ ಉಪ್ಪು ಪೆಪ್ಪರ್ ಹಾಕೊಬೋದು. ನಾನಿಲ್ಲಿ ಖಾರ ಚಟ್ನಿ ಚಟ್ನಿಲೇ ಉಪ್ಪು ಖಾರ ಎಲ್ಲ ಇತ್ತಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ನೀವು ಬೇಕು ಅಂದರೆ ಉಪ್ಪು ಖಾರ ಎಲ್ಲ ಹಾಕ್ಕೊಬೋದು, ಒಂಚೂರು ಪೆಪ್ಪರು ಚೆನ್ನಾಗಿರುತ್ತೆ. ಈ ದೋಸೆ ಜೊತೆಗೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಮತ್ತು ಖಾರ ಚಟ್ನಿ ಬೇರೆ ಇತ್ತಲ್ಲ, ಅದು ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ. ನೀವು ಟ್ರೈ ಮಾಡಿ. Okay, bye bye, thank you video ನೋಡಿದ್ದಕ್ಕಾಗಿ.